ನಾಗಪಂಚಮಿ ಅಥವಾ ಗರುಡ ಪಂಚಮಿ ಅಥವಾ ಫಣಿಗೌರಿ ವ್ರತ ಕಥೆ. ಹಿಂದೂ ಪುರಾಣಗಳ ರೀತ್ಯ ಬ್ರಹ್ಮಪುತ್ರನಾದ ಕಶ್ಯಪ ಮಹರ್ಷಿಯು ನಾಲ್ಕು ಪತ್ನಿಯರನ್ನು ಹೊಂದಿದ್ದು, ಮೊದಲನೆಯವಳು ದೇವತೆಗಳಿಗೆ ಜನ್ಮವಿತ್ತರೆ ಎರಡನೆಯ ಪತ್ನಿಯು ಗರುಡ ದೇವನಿಗೂ, ಪಿತೃಲೋಕದ ನಾಗಜಾತಿಗೆ ಸೇರಿದ್ದ ಮೂರನೆಯವಳು ನಾಗರಿಗೂ ಮತ್ತು ನಾಲ್ಕನೆಯವಳು ರಾಕ್ಷಸರಿಗೂ ಜನ್ಮ ನೀಡುತ್ತಾಳೆ. ಶ್ರೀ ಲಕ್ಷ್ಮೀನಾರಾಯಣರ ವಾಹನವಾದ ಶ್ರೀ ಗರುಡ ದೇವನು ಜನಿಸಿದ್ದು ಶ್ರಾವಣ ಶುದ್ಧ ಪಂಚಮಿಯಾದ್ದರಿಂದ ಈ ದಿನವನ್ನು ಗರುಡ ಪಂಚಮಿ ಎಂಬ ಹೆಸರಿನಿಂದ ಆಚರಿಸಲಾಗುತ್ತದೆ. ಮತ್ತೊಂದು ಕಥೆಯ ಪ್ರಕಾರ ಸರ್ಪದ ಕಡಿತದಿಂದ ಪರೀಕ್ಷಿತನು ಮರಣ ಹೊಂದಲು ಆತನ ಮಗನಾದ ಜನಮೇಜಯನು ದ್ವೇಷದಿಂದ ಸರ್ಪಗಳ ಜಾತಿಯನ್ನೇ ನಾಶ ಮಾಡಲು ಮಾಡುತ್ತಿದ್ದ ಯಜ್ಞವು ಅಸ್ತಿಕನೆಂಬ ದೇವತೆಯಿಂದ ನಿಲ್ಲಿಸಲ್ಪಟ್ಟಿದ್ದು ಶ್ರಾವಣ ಶುದ್ಧ ಪಂಚಮಿಯಾದ್ದರಿಂದ ಆ ದಿನವನ್ನು ನಾಗಪಂಚಮಿ ಎಂಬ ಹೆಸರಿನಿಂದಲೂ ಆಚರಿಸಲಾಗುತ್ತದೆ. ಇದನ್ನು ಫಣಿಗೌರಿ ಎಂಬ ಹೆಸರಿನಿಂದ ಪೂಜಿಸಲಾಗುತ್ತದೆ. ವಿಶೇಷವಾಗಿ ಈ ದಿನ ವ್ರತವನ್ನು ಸ್ತ್ರೀಯರು ಆಚರಿಸಿ ಸಹೋದರರನ್ನು ಆಹ್ವಾನಿಸಿ ಅವರಿಗೆ ಶುಭ ಕೋರುವ ಸಂಪ್ರದಾಯ ಆಚರಣೆಯಲ್ಲಿರುತ್ತದೆ. ಆಯುರ್ದೇಹಿ ಯಶೋದೇಹಿ ಪುತ್ರಭಾಗ್ಯಂಚ ದೇಹಿ ಮೇ ದೇಹಿ ಸೌಭಾಗ್ಯಂ ಕಲ್ಯಾಣಿ ಪಾಹಿ ಮಾಂ ಹರವಲ್ಲಭೇ. ಗರುಡ ಪಂಚಮಿ ಅಥವಾ ನಾಗಪಂಚಮಿ ವ್ರತಕಥ. ಶ್ರೀ ಸೂತ ಮಹಾಮುನಿಯು ಶೌನಕಾದಿ ಮಹರ್ಷಿಗಳನ್ನು ಕುರಿತು ಶ್ರಾವಣ ಮಾಸ ಶುದ್ಧ ಪಂಚಮಿಯ ದಿನ ಸ್ತ್ರೀಯರು ಗರುಡ ಪಂಚಮಿ ನಾಗರ ಪಂಚಮಿ ವ್ರತವನ್ನು ಆಚರಿಸುವುದರಿಂದ ಸೌಮಾಂಗಲ್ಯವನ್ನು ಮತ್ತು ಸೌಭಾಗ್ಯವನ್ನು ಪಡೆಯುವವರೆಂದು ಹೇಳಿದರು. ಆ ಬಳಿಕ ಶೌನಕಾದಿಗಳು ಸೂತ ಮಹಾಮುನಿಯನ್ನು ಕುರಿತು ಈ ವ್ರತದ ಮಹಾತ್ಮೆಯನ್ನು ತಿಳಿಸಬೇಕೆಂದು ಕೇಳಲು ಸೂತರು ಈ ರೀತಿ ಹೇಳುತ್ತಾರೆ. ಅಣ್ಣ ತಮ್ಮಂದಿರು ಇರುವ ಸ್ತ್ರೀಯರು ಶ್ರಾವಣ ಶುದ್ಧ ಪಂಚಮಿಯ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಎದ್ದು ಅರಿಶಿನ ಚಂದನಗಳೊಡನೆ ಸ್ನಾನ ಆಚರಿಸಿ ಶುಭ್ರವಾದ ವಸ್ತ್ರಗಳನ್ನು ಧರಿಸಿ ಚತುರಸ್ರ ಮಂಟಪವನ್ನು ಹೂವು ಹಣ್ಣುಗಳಿಂದ ಮಂಟಪವನ್ನು ಅಲಂಕರಿಸಬೇಕು. ಪೀಠದ ಮೇಲ್ಭಾಗದಲ್ಲಿ ಅಕ್ಕಿಯನ್ನು ಹರಡಿ ಬೆಳ್ಳಿ ಅಥವಾ ತಾಮ್ರದ ತಟ್ಟೆಯಲ್ಲಿ ತಮ್ಮ ಶಕ್ತಿಗನುಸಾರವಾಗಿ ಸರ್ಪದ ಆಕೃತಿಯನ್ನು ಇರಿಸಿ ಅದರ ಹೆಡೆಯ ಕೆಳಭಾಗದಲ್ಲಿ ಗೌರಿಯನ್ನು ಇರಿಸುವುದು.
ಧೂಪದಿಂದ ನೈವೇದ್ಯ, ತಾಂಬೂಲ, ನೀರಾಜನಾದಿ ಷೋಡಶೋಪಚಾರಗಳಿಂದ ದೇವಿಯನ್ನು ಪೂಜಿಸಿ ಬ್ರಾಹ್ಮಣರಿಗೆ ದಕ್ಷಿಣ ತಾಂಬೂಲಾದಿಗಳನ್ನು ಕೊಟ್ಟು ಸತ್ಕರಿಸಿ ಬಂಧು ಬಾಂಧವರೊಡನೆ ತಾನು ಭುಜಿಸುವುದು. ಈ ರೀತಿಯಾಗಿ ಆಚರಿಸುವುದರಿಂದ ಸ್ತ್ರೀಯರು ಇಹಲೋಕದ ಭೋಗಭಾಗ್ಯಗಳನ್ನು ಅನುಭವಿಸಿ ಮೋಕ್ಷವನ್ನು ಹೊಂದುವರು ಎಂದು ಹೇಳಿದರು. ಈ ವಿಧವಾಗಿ ಸೂತರು ಹೇಳಲು ಶೌನಕಾದಿ ಮಹರ್ಷಿಗಳು ಮಹಾತ್ಮನಾದ ಗರುಡನನ್ನು ಕುರಿತು ಹೇಳಬೇಕೆಂದು ಕೋರಲು ಸೂತರು ಈ ರೀತಿಯಾಗಿ ಹೇಳುತ್ತಾರೆ. ಓ ಮುನಿಗಳೇ, ಪೂರ್ವದಲ್ಲಿ ಬ್ರಹ್ಮಮಾನಸ ಪುತ್ರನಾದ ಕಶ್ಯಪ ಮಹರ್ಷಿಯ ಪತ್ನಿಯಾದ ಸುಪರ್ಣಿಯು ಧೈರ್ಯ ವೀರ್ಯ ಸಂಪನ್ನನಾದ ಗರುತ್ಮಂತನಿಗೆ ಜನ್ಮವಿತ್ತಳು. ಆತನು ಬೆಳೆದು ದೊಡ್ಡವನಾದ ಮೇಲೆ ಒಂದು ದಿನ ತನ್ನ ತಾಯಿಗೆ ಒದಗಿದ ದಾಸ್ಯವನ್ನು ಕಂಡು ಮರುಗಿ ತಾಯಿಯನ್ನು ಕುರಿತು, ಅಮ್ಮ, ನಿನಗೆ ಈ ದುರವಸ್ಥೆಯಿಂದ ಬಿಡುಗಡೆಯೇ ಇಲ್ಲವೇ ಎಂದು ಕೇಳಲು ಆಕೆಯು ಈ ರೀತಿ ಹೇಳುತ್ತಾಳೆ. ನಿನ್ನ ಮಲತಾಯಿಯ ಮಕ್ಕಳಾದ ರಾಕ್ಷಸರಿಗೆ ಅಮೃತವನ್ನು ತಂದುಕೊಟ್ಟರೆ ನನ್ನ ದಾಸ್ಯವೂ ಬಿಡುಗಡೆಯಾಗುವುದು ಎಂದು ಹೇಳಲು ಗರುತ್ಮಂತನು ಪುಂಡರೀಕಾಕ್ಷನಾದ ಶ್ರೀ ಮಹಾವಿಷ್ಣುವಿನ ಅನುಗ್ರಹ ಬಲದಿಂದ ಆಕಾಶ ಮಾರ್ಗದಲ್ಲಿ ಹೊರಟು ಕ್ಷಣಗಳಲ್ಲಿ ಸಹಸ್ರಾಕ್ಷಾಲಯಕ್ಕೆ ಹೋಗಿ ಅಲ್ಲಿ ಅನೇಕ ದ್ವಾರ ಪ್ರಾಕಾರಗಳನ್ನು ದಾಟಿ ಒಳಗಡೆ ರುದ್ರಾಕ್ಷಯಂತ್ರದಿಂದ ಸಂರಕ್ಷಿಸಲ್ಪಟ್ಟಿದ್ದ ಅಮೃತವನ್ನು ತೆಗೆದುಕೊಂಡು ಬರುವಾಗ ಸಂಧ್ಯಾಕಾಲವಾದುದರಿಂದ ಅರ್ಘ್ಯಪ್ರದಾನ ಮಾಡುವ ಸಲುವಾಗಿ ದರ್ಬೆಗಳನ್ನು ಜೋಡಿಸಿ ಅದರ ಮೇಲೆ ಅಮೃತ ಕಲಶವನ್ನು ಇಟ್ಟು ಅರ್ಘ್ಯಪ್ರದಾನ ಮಾಡಿ ಮತ್ತೆ ತನ್ನ ಪ್ರಯಾಣವನ್ನು ಮುಂದುವರಿಸಿ ತನ್ನ ದಾಸ್ಯವನ್ನು ಬಿಡಿಸಿದನು. ಗರುತ್ಮಂತನು ಮತ್ತೆ ಮೇಲೆ ಹಾರುವ ಆತುರದಲ್ಲಿ ಕೆಲವು ಅಮೃತ ಬಿಂದುಗಳು ದರ್ಬೆಯ ಹಾಸಿನ ಮೇಲೆ ಬಿದ್ದವು. ಈ ಬಿಂದುಗಳು ರಾಕ್ಷಸರ ಪಾಲಾಗದಂತೆ ತಡೆಯುವ ಸಲುವಾಗಿ ಗರುಡನ ಅಣತಿಯಂತೆ ನಾಗಗಳು ಅಮೃತವನ್ನು ಸ್ವೀಕರಿಸಲು ಮುಂದಾದವು. ಆ ಸಮಯದಲ್ಲಿ ನಾಗಗಳ ಮಧ್ಯೆ ಪೈಪೋಟಿ ಏರ್ಪಟ್ಟು ಒಂದರ ಮೇಲೆ ಮತ್ತೊಂದು ವಿಷ ಕಾರುವಂತೆ ಕೋಪದಿಂದ ಹೆಡೆ ಎತ್ತಿ ದರ್ಬೆಗೆ ಹೊಡೆದು ಅಮೃತ ಕುಡಿಯುತ್ತಿರಲು ದರ್ಬೆಯಲ್ಲಿ ಕುಳಿತಿದ್ದ ಬ್ರಹ್ಮದೇವನು ಕೋಪದಿಂದ ನಾಗಗಳಿಗೆ ಆಹಾರ ಸ್ವೀಕರಿಸಲು ಆಗದಂತೆ ನಾಲಿಗೆ ಸೀಳಿ ಹೋಗಲೆಂದು ಶಾಪವಿತ್ತನು. ಶಾಪದಿಂದ ಕಂಗೆಟ್ಟ ನಾಗಗಳು ಕಶ್ಯಪರ ಬಳಿಗೆ ಹೋಗಿ ತಮ್ಮ ದುಸ್ಥಿತಿಯನ್ನು ತಿಳಿಸಲು ಕಶ್ಯಪರು ತಾವು ಮಾಡುತ್ತಿದ್ದ ವೈಶ್ವದೇವ ಹೋಮದ ಚರುವನ್ನೇ ನಾಗಗಳಿಗೆ ನೀಡಿ ಸಂತೈಸಿ, ಇದೇ ನಿಮಗೆ ಆಹಾರ ಎಂದು ಆಶೀರ್ವದಿಸಿದರು.
ಆದ ಕಾರಣ ನಾಗಗಳಿಗೆ ಹಸಿ ಕಡಲೆ, ಹಸಿ ಹಾಲು, ಹಸಿ ತಂಬಿಟ್ಟು, ಭತ್ತದ ಅರಳು, ಹಸಿ ಹಿಟ್ಟಿನ ಪದಾರ್ಥಗಳು ಆಹಾರವಾದವು. ಈ ರೀತಿಯಾಗಿ ನಾಗಗಳ ಸಹಾಯದಿಂದ ಅಮೃತವನ್ನು ಗರುಡನು ರಕ್ಷಿಸಿದರ ಕಾರಣವಾಗಿಯೂ ಮತ್ತು ಶ್ರಾವಣ ಶುದ್ಧ ಪಂಚಮಿಯು ಗರುಡನ ಜನ್ಮದಿನವಾಗಿರುವುದರಿಂದ ಈ ದಿನವನ್ನು ಗರುಡ ಪಂಚಮಿ ಅಥವಾ ನಾಗಪಂಚಮಿ ಎಂದು ಆಚರಿಸಲಾಗುವುದು. ತಾಯಿ ದಾಸ್ಯವನ್ನು ಬಿಡಿಸಿದ ಸಂತೋಷದಿಂದ ತಂಗಿಯಾದ ಲಕ್ಷ್ಮೀದೇವಿಯು ಅಣ್ಣಂದಿರನ್ನು ತನ್ನ ಮನೆಗೆ ಆಹ್ವಾನಿಸಿ ಸತ್ಕರಿಸುತ್ತಾಳೆ. ಈ ರೀತಿಯಾಗಿ ಸಹೋದರಿಯ ಮನೆಗೆ ನಾಗರು ಮತ್ತು ಗರುತ್ಮಂತನು ಹೋದ ಪ್ರತೀಕವಾಗಿ ಅಣ್ಣ ತಮ್ಮಂದಿರನ್ನು ಮನೆಗೆ ಕರೆದು ಸಹೋದರಿಯರು ಸತ್ಕರಿಸಿ ಶುಭ ಹಾರೈಸಿ ಕಳುಹಿಸುತ್ತಾರೆ. ಈ ವ್ರತವನ್ನು ಆಚರಿಸಿ ಕಥೆಯನ್ನು ಓದಿದವರಿಗೂ ಕೇಳಿದವರಿಗೂ ಸಕಲ ಸೌಭಾಗ್ಯಗಳೂ ಲಭಿಸುವವು ಎಂಬಲ್ಲಿಗೆ ಗರುಡ ಪಂಚಮಿ, ನಾಗಪಂಚಮಿ ಅಥವಾ ಫಣಿಗೌರಿ ವ್ರತ ಕಥೆಯು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.